ಪ್ರವಾಸಿ ತಾಣ ಯಾಣದಲ್ಲಿ ವಿದೇಶಿ ಪ್ರವಾಸಿಗರು ಕಳೆದ ಹಲವು ದಿನಗಳಿಂದ ಕಾಡಿನಲ್ಲಿ ಟೆಂಟ್ ಹಾಕಿ ವಾಸವಿದ್ದಾರೆ ಎಂದು ತಿಳಿದು ಬಂದಿದ್ದು, ಖಾಸಗಿ ನೋಂದಣಿಯ ಸ್ಕೂಟರ್ ಹೊಂದಿದ್ದಾರೆ ಎಂದು ಹೇಳಲಾಗಿದೆ. ಯಾಣದಲ್ಲಿ ಟೆಂಟ್ ಹಾಕಿರುವ ವಿದೇಶಿಗರು ಯಾವ ದೇಶದವರು, ವೀಸಾ ಅವಧಿ ಮತ್ತಿತರ ಸಮರ್ಪಕ ದಾಖಲೆ ಇದೆಯೇ ಎಂಬುದು ತಿಳಿಯದಾಗಿದೆ. ಈ ಹಿಂದೆ ಗೋಕರ್ಣ ರಾಮತೀರ್ಥದ ಪರ್ವತ ಪ್ರದೇಶ ಸೇರಿದಂತೆ ಸುತ್ತಮುತ್ತಲಿನ ಅರಣ್ಯ ಪ್ರದೇಶದಲ್ಲಿ ವಾಸಿಸುತ್ತಿದ್ರು. ರಾತ್ರಿಯಾದ್ರೆ ಮೋಜು ಮಸ್ತಿ ಜೋರಾಗುತ್ತಿತ್ತು. ಅಲ್ಲದೆ ಮಾದಕ ಪದಾರ್ಥಗಳ ಬಳಕೆ, ಅರಣ್ಯದಲ್ಲೇ ಪಾರ್ಟಿಗಳು ನಡೆಯುತ್ತಿತ್ತು. ಈ ಬಗ್ಗೆ ಸಾರ್ವಜನಿಕರ ಆಕ್ಷೇಪಗಳು ಕೇಳಿಬರುತ್ತಿದ್ದಂತೆ ಪೊಲೀಸರು ಎಚ್ಚೆತ್ತು ಅಂತವರನ್ನ ಗುರುತಿಸಿ ಎಚ್ಚರಿಕೆ ನೀಡಿ ಕಳುಹಿಸುತ್ತಿದ್ರು. ಆದರೆ ಮತ್ತೊಂದು ಪುಣ್ಯಕ್ಷೇತ್ರದಲ್ಲಿ ಅಕ್ರಮ ಚಟುವಟಿಕೆಗೆ ಮುನ್ನಡೆಯಾಗುತ್ತಿದೆಯೇ ಎಂಬ ಆತಂಕ ಉಂಟಾಗುತ್ತಿದ್ದು, ರಾತ್ರಿ ಉಳಿದ ವಿದೇಶಿ ಪ್ರವಾಸಿಗರು ಮೋಜು ಮಸ್ತಿಯಲ್ಲಿ ತೊಡಗಿದ್ದಾರೆ. ಇನ್ನು ರಾತ್ರಿ ವೇಳೆ ಬೆಂಕಿ ಹಾಕಿಕೊಂಡು ವಾಸವಿರುತ್ತಾರೆ ಎನ್ನಲಾಗಿದ್ದು, ಇದರಿಂದ ಅರಣ್ಯ ಪ್ರದೇಶಕ್ಕೆ ಬೆಂಕಿ ತಗುಲುವ ಆತಂಕವೂ ಎದುರಾಗುತ್ತದೆ ಎನ್ನಲಾಗಿದೆ. ಅನಧಿಕೃತವಾಗಿ ಉಳಿದವರ ಬಗ್ಗೆ ಸಂಬಂಧಿಸಿದ ಇಲಾಖೆ ತುರ್ತು ಕ್ರಮ ತೆಗೆದುಕೊಳ್ಳಬೇಕು ಎಂಬ ಆಗ್ರಹ ಕೇಳಿಬರುತ್ತಿದೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಉಚಿತವಾಗಿ 200 ಯೂನಿಟ್ ವಿದ್ಯುತ್ ಪ್ರತಿ ಕುಟುಂಬಕ್ಕೆ ನೀಡಲಾಗುತ್ತದೆ ಎಂದು ಭರವಸೆ ನೀಡಿತ್ತು. ಸರ್ಕಾರ ರಚನೆಯಾಗಿ ಒಂದು ವಾರ ಕಳೆಯುತ್ತಾ ಬಂದರೂ ಇಲ್ಲಿಯವರೆಗೆ ಸೂಕ್ತ ಮಾರ್ಗದರ್ಶನ ನೀಡಿಲ್ಲ. ಇದರಿಂದ ಸಾರ್ವಜನಿಕರಿಗೆ ಗೊಂದಲ ಉಂಟಾಗುತ್ತಿದೆ ಎಂದು ಮಾಜಿ ಶಾಸಕ ಸುನೀಲ್ ಹೆಗಡೆ ಆಗ್ರಹಿಸಿದ್ದಾರೆ. ಮಂಗಳವಾರ ಹಳಿಯಾಳ ತಾಲೂಕಾಡಳಿತ ಸೌಧಕ್ಕೆ ತಮ್ಮ ನಿಯೋಗದೊಂದಿಗೆ ತೆರಳಿದ ಸುನೀಲ್ ಹೆಗಡೆ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿ 200 ಯೂನಿಟ್ ವಿದ್ಯುತ್ ಉಚಿತವಾಗಿ ನೀಡುವುದಾಗಿ ಸರ್ಕಾರ ತಿಳಿಸಿದ್ದು, ಆದರೆ ಈ ಕುರಿತು ಸೂಕ್ತ ಮಾರ್ಗದರ್ಶನ ನೀಡಿಲ್ಲ. ಯಾವುದೇ ಕಾರಣಕ್ಕೂ ತಾರತಮ್ಯ ಮಾಡದೆ ಎಲ್ಲಾ ಕುಟುಂಬಗಳಿಗೂ 200 ಯೂನಿಟ್ ಉಚಿತ ವಿದ್ಯುತ್ ನೀಡಲು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಉಚಿತ ವಿದ್ಯುತ್ ನೀಡಲು ತಾರತಮ್ಯ ಮಾಡಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರ ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ವಿರುದ್ಧ ಉಗ್ರ ಹೋರಾಟ ಮಾಡುವುದಾಗಿ ಮನವಿ ಮೂಲಕ ಎಚ್ಚರಿಕೆ ನೀಡಲಾಗಿದೆ. ಇದೇ ಸಂದರ್ಭದಲ್ಲಿ ಕ್ಷೇತ್ರದ ಹಳಿಯಾಳ, ದಾಂಡೇಲಿ ಹಾಗೂ ಜೊಯ್ಡಾ ತಾಲೂಕಿನ ಪಟ್ಟಣ ಹಾಗೂ ಗ್ರಾಮಾಂತರ ಪ್ರದೇಶಗಳಲ್ಲಿ ಜೀವಜಲದ ಕೊರತೆ ಎದುರಾಗಿದ್ದು, ಕುಡಿಯುವ ನೀರಿನ ಸಮಸ್ಯೆ ತಲೆದೋರಿದೆ. ಬಿರು ಬಿಸಿಲಿನಲ್ಲಿ ಜಾನುವಾರುಗಳ ಬಳಕೆಗೆ ನೀರು ಇಲ್ಲದಂತಾಗಿದೆ. ಇದನ್ನ ಪರಿಹರಿಸಲು ತಾಲೂಕಾಡಳಿತಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಪ್ರಯತ್ನಿಸಿಲ್ಲ ಎಂದು ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಕೂಡಲೇ ನಮ್ಮ ಮನವಿಯನ್ನ ಗಂಭೀರವಾಗಿ ಪರಿಗಣಿಸಿ ಕುಡಿಯುವ ನೀರಿನ ಸಮಸ್ಯೆಯನ್ನ ಪರಿಹರಿಸಲು ಸಂಬಂಧಪಟ್ಟ ಇಲಾಖೆಗಳಿಗೆ ಸೂಕ್ತ ನಿರ್ದೇಶನ ನೀಡಬೇಕು. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಹೋರಾಟ ಮಾಡಲಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಲಾಯಿತು.
ಸಮಸ್ಯೆ ಎಷ್ಟಾಗೈತೆ ಅಂದ್ರೆ, ಹಳ್ಳಿ ಒಳಗೆ ಮಂಗಳವಾಡದಂಥ ದೊಡ್ಡ ಊರೊಳಗೆ ಕುಡಿಯಾಕ ನೀರೇ ಇಲ್ಲ. ದೊಡ್ಡ ದೊಡ್ಡ ಹಳ್ಳಿ ಒಳಗೆ ಬೋರ್ಗಳೆಲ್ಲ ಒಣಗ್ಯಾವು. ಆಮೇಲೆ ಇಲ್ಲಿ PDOಗಳು ನಿಷ್ಕಾಳಜಿ ಮಾಡಾಕ್ತಾರೆ. ಹಳಿಯಾಳ, ದಾಂಡೇಲಿ, ಜೋಯಿಡಾ ಮೂರು ಕಡೆಯೂ ಇದೇ ಪರಿಸ್ಥಿತಿ.
ಎಲ್ಲ ಜನ ನಿಷ್ಕಾಳಜಿ ಮಾಡಾಕತ್ತಾರ. ರಾಮನಗರ ಅಂತ ಊರೊಳಗೆ ಕುಡಿಲಿಕ್ಕೆ ನೀರಿಲ್ಲ, ಜೋಡಾದ ಹಳ್ಳಿ ಇಂಟೀರಿಯರ್ ಹಳ್ಳಿ ಒಳಗೆ ಕುಡಿಲಿಕ್ಕೆ ನೀರಿಲ್ಲ, ದಾಂಡೇಲಿಯ ಗ್ರಾಮೀಣ ಭಾಗಕ್ಕೆ ನೀರಿಲ್ಲ, ಹಳಿಯಾಳ ಟೌನಿಗೆ ನೀರಿಲ್ಲ, ದಾಂಡೇಲಿ ಟೌನಿಗೆ ನೀರಿಲ್ಲ. ಇಂಥ ಒಂದು ಪರಿಸ್ಥಿತಿ ಒಳಗೆ ಯಾರೂ ಹೇಳೋರು ಕೇಳೋರು ಇಲ್ಲಾಗ್ಯಾರ. PDOಗಳು, ಮುನ್ಸಿಪಲ್ ಚೀಫ್ ಆಫೀಸರು, ಮುನ್ಸಿಪಲ್ ಕಮಿಷನರ್ಗಳು ಈ ದಿಶೆ ಒಳಗೆ ಯಾವುದೇ ರೀತಿಯ ವಿಚಾರಗಳನ್ನು ಮಾಡ್ತಾ ಇಲ್ಲ. ಹೀಗಾಗಿ ಸ್ಪಷ್ಟವಾದ ಸಂದೇಶದೊಳಗೆ ಇವತ್ತು ನಾವು ಲೆಟರ್ ಕೊಟ್ಟಿವಿ. 8 ದಿನದ ಒಳಗಾಗಿ ಹಳಿಯಾಳ, ದಾಂಡೇಲಿ, ಜೋರ್ಡಾ ಮೂರೂ ಕಡೆಯಿಂದ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸಿ ಕೂಡಲೇ ಕುಡಿಯುವ ನೀರಿನ ಪರಿಹಾರವನ್ನು ಒದಗಿಸಿಕೊಡಲಿಲ್ಲ ಆದರೆ ಭಾರತೀಯ ಜನತಾ ಪಕ್ಷ ಹೆಣ್ಮಕ್ಕಳ ನೇತೃತ್ವದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಳಿಯಾಳದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡುವುದರ ಮೂಲಕ ಇಲ್ಲಿ ರಸ್ತಾ ರೋಕೋ ಮಾಡಿ ಕುತ್ಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ. ಇದನ್ನು ಸ್ಪಷ್ಟವಾದ ರೀತಿಯಲ್ಲಿ ಸರ್ಕಾರಕ್ಕೆ ವಿನಂತಿಯನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ತಾಲೂಕಾ ಭಾಜಪಾ ಅಧ್ಯಕ್ಷ ಗಣಪತಿ ಕರಂಜೇಕರ್, ಪ್ರಧಾನ ಕಾರ್ಯದರ್ಶಿ ವಿಎಂ ಪಾಟೀಲ್, ಮುಖಂಡರಾದ ಚಂದ್ರಕಾಂತ್ ಕಮ್ಮಾರ್, ಶಿವಾಜಿ ನರಸಾನಿ, ವಾಸು ಪೂಜಾರಿ, ಸಂತಾನ್ ಸಾವಂತ್, ರಾಜೇಶ್ವರಿ ಹಿರೇಮಠ, ಚುಡಪ್ಪ ಬೋಬಾಟಿ, ಮೋಹನ್ ಮೌಲಂಗಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಕಾರವಾರ ನಗರದ ಎಂಜಿ ರಸ್ತೆಯಲ್ಲಿನ ನಗರಸಭೆ ಕಚೇರಿಯ ಸಮೀಪವೇ ಮಕ್ಕಳ ಸ್ನೇಹಿ ನ್ಯಾಯಾಲಯದ ಮುಂದೆ ರಸ್ತೆ ಬದಿಯಲ್ಲಿ ಮಾವಿನ ಹಣ್ಣುಗಳನ್ನು ಮಾರುತ್ತಿರುವಾಗಲೇ ಒಳಚರಂಡಿಯ ತ್ಯಾಜ್ಯ ನೀರು ಹರಿದು ವ್ಯಾಪಾರಿಗಳು, ಗ್ರಾಹಕರು ಪರದಾಡುವಂತಾದ ಪರಿಸ್ಥಿತಿ ನಡೆದಿದೆ. ಎಂಜಿ ರಸ್ತೆಯ ಬದಿಯಲ್ಲಿ ವ್ಯಾಪಾರಿಗಳು ಹುಲ್ಲು ಹಾಸಿ ಅದರ ಮೇಲೆ ಬುಟ್ಟಿಗಳಲ್ಲಿ ಮಾವಿನ ಹಣ್ಣುಗಳನ್ನು ಮಾರುತ್ತಾರೆ. ಆದರೆ ಮಂಗಳವಾರದಂದು ಏಕಾಏಕಿ ಒಳಚರಂಡಿಯ ಮ್ಯಾನ್ ಹೋಲ್ದಿಂದ ತ್ಯಾಜ್ಯ ನೀರು ಹರಿದು ಬಂದಿದೆ. ಇದರಿಂದ ಸಂಪೂರ್ಣ ಪ್ರದೇಶ ದುರ್ನಾತ ಸೂಸುವಂತಾಯಿತು. ತ್ಯಾಜ್ಯ ನೀರು ಬಯಲಿನಲ್ಲೇ ಹರಿಯುತ್ತಿರುವುದರಿಂದ ಮಾವಿನ ಹಣ್ಣು ಮಾರುವ ವ್ಯಾಪಾರಿಗಳು, ಗ್ರಾಹಕರು ಹಾಗೂ ಪಾದಚಾರಿಗಳು ಸಹ ಪರದಾಡುವಂತಾಯಿತು. ಮಳೆಗಾಲದ ಪೂರ್ವದಲ್ಲೇ ಒಳಚರಂಡಿಯಿಂದ ಈ ರೀತಿ ತ್ಯಾಜ್ಯ ನೀರು ಹೊರಬರುತ್ತಿದ್ರೆ ಭಾರೀ ಮಳೆಯಾದಾಗ ಪರಿಸ್ಥಿತಿ ಏನಾಗಬಹುದು ಎಂದು ಸಾರ್ವಜನಿಕರು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ದರಿಂದ ನಗರಸಭೆಯವರು ಮುಂಜಾಗ್ರತಾ ಕ್ರಮ ವಹಿಸಿ ಒಳಚರಂಡಿ ತ್ಯಾಜ್ಯ ನೀರು ಸರಾಗವಾಗಿ ಹರಿದು ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಹೋಗುವಂತೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಜನರು ಆಗ್ರಹಿಸಿದ್ದಾರೆ. ಚಿಕ್ಕಮಗಳೂರು ಅಜ್ಜಂಪುರ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಲೆಮರೆಸಿಕೊಂಡಿದ್ದ ಆರೋಪಿಯನ್ನ ಪೊಲೀಸರು ವಶಕ್ಕೆ ಪಡೆದ ಘಟನೆ ಸೋಮವಾರ ಸಂಜೆ ನಡೆದಿದೆ. ಗೋಕರ್ಣ ಠಾಣೆಯಿಂದ ಬಂದ ಮಾಹಿತಿ ಆಧರಿಸಿ ಇಲ್ಲಿ ಪಿಐ ಮಂಜುನಾಥ್ ಮತ್ತು ಅಪರಾಧ ವಿಭಾಗದ ಪೊಲೀಸ್ ಸಿಬ್ಬಂದಿಗಳ ತಂಡ ತಮ್ಮ ಚಾಕಚಕ್ಯತೆಯಿಂದ ಹಿಡಿದಿದೆ. ಈ ಮೂಲಕ ಕುಖ್ಯಾತ ವ್ಯಕ್ತಿಯನ್ನ ಹೆಡೆಮುರಿ ಕಟ್ಟಿದ್ದು, ಪೊಲೀಸರ ಯಶಸ್ವಿ ಕಾರ್ಯಾಚರಣೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಷ್ಣುವರ್ಧನ, ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಹರ್ಷ ವ್ಯಕ್ತಪಡಿಸಿ ಅಭಿನಂದಿಸಿದ್ದಾರೆ. ಕಳೆದ ಚುನಾವಣೆಯ ಹಿಂದಿನ ದಿನ ಅಜ್ಜಂಪುರ ಠಾಣಾ ವ್ಯಾಪ್ತಿಯಲ್ಲಿ ಮಾಜಿ ಶಾಸಕ ಓರ್ವರ ಮನೆಯಲ್ಲಿ ದರೋಡೆ ನಡೆದಿತ್ತು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಭದ್ರಾವತಿ ಮೂಲದ ನಿತಿನ್ ಶೆಟ್ಟಿ ಎಂಬುವವರು ಮುಖ್ಯ ಆರೋಪಿಯಾಗಿದ್ದ. ಆದರೆ ಪೊಲೀಸರ ಕೈಗೆ ಸಿಗದೆ ನಾಪತ್ತೆಯಾಗಿದ್ದು, ಇವನ ಪತ್ತೆಗೆ ಪೊಲೀಸರು ತೀವ್ರ ನಿಗಾ ವಹಿಸಿದ್ರು. ಆರೋಪಿಯ ತಂದೆ ಮೃತಪಟ್ಟಿದ್ದು, ಪಿತೃಕಾರ್ಯಕ್ಕೆ ಗೋಕರ್ಣಕ್ಕೆ ಬಂದಿರಬಹುದು ಎಂದು ಈ ಬಗ್ಗೆ ಇಲ್ಲಿನ ಪೊಲೀಸರಿಗೆ ತಿಳಿಸಿದ್ದು, ಅವರ ಚಹರೆ ಮತ್ತಿತರ ವಿವರವನ್ನ ನೀಡಿದ್ದಾರೆ.
2 ದಿನದಿಂದ ಗೋಕರ್ಣ ಪೊಲೀಸ್ ಸಿಬ್ಬಂದಿ ಮತ್ತು ಅಪರಾಧ ವಿಭಾಗದ ಸಿಬ್ಬಂದಿ ಹದ್ದಿನ ಕಣ್ಣಿಟ್ಟು ಪ್ರತಿ ವಸತಿ ಗೃಹ ಇನ್ನಿತರ ಮನೆಗಳಿಗೆ ಮುಫ್ತಿಯಲ್ಲಿ ಭೇಟಿ ನೀಡಿ ಕಲೆ ಹಾಕುತ್ತಿದ್ದಾರೆ. ಅಂತೂ ಸೋಮವಾರ ಸಂಜೆ ವಸತಿ ಗೃಹದಲ್ಲಿ ಆರೋಪಿ ಇರುವುದನ್ನ ಪತ್ತೆ ಮಾಡಿ ವಶಕ್ಕೆ ಪಡೆದು ಅಜ್ಜಂಪುರ ಠಾಣೆಯ ಪೊಲೀಸರಿಗೆ ಹಸ್ತಾಂತರಿಸಿದ್ದಾರೆ. ಈ ಮೂಲಕ ಅಪರಾಧ ಕೃತ್ಯ ಎಸಗಿ ತಲೆಮರೆಸಿಕೊಂಡು ಪ್ರವಾಸಿ ತಾಣಕ್ಕೆ ಬರುವವರಿಗೂ ಎಚ್ಚರಿಕೆ ಸಂದೇಶವನ್ನ ಪೊಲೀಸರು ನೀಡಿದ್ದಾರೆ. ಇನ್ನು ವಸತಿ ಗೃಹದಲ್ಲಿ ಏಕಾಏಕಿ ಪೊಲೀಸ್ ತಂಡ ಆಗಮಿಸಿದ್ದನ್ನ ಕಂಡು ಒಮ್ಮೆಲೆ ಅಕ್ಕಪಕ್ಕದವರಿಗೆ ಕುತೂಹಲ, ಆತಂಕವೂ ಉಂಟಾಯಿತು. ನಂತರ ಹೊರ ಊರಿನವರಿಗೆ ಸಂಬಂಧಿಸಿದ ಪ್ರಕರಣ ಎನ್ನುವುದನ್ನ ತಿಳಿದು ನಿರಾಳರಾದರು. ಕಾರವಾರ ನಗರದ ಕಾರವಾರ ಕೋಡಿಬಾಗ ರಸ್ತೆಗೆ ಹಾಗೂ ಹೂವಿನ ಚೌಕಕ್ಕೆ ಕ್ರಾಂತಿವೀರ ಬಹದ್ದೂರ್ ಹೆಂಜಾನಾಯ್ಕರ ಹೆಸರನ್ನ ಅಧಿಕೃತವಾಗಿ ಇಡುವ ಕಾರ್ಯ 15 ದಿನಗಳಲ್ಲಿ ಪೂರ್ಣಗೊಳಿಸಬೇಕು. ಇಲ್ಲದಿದ್ದರೆ ಅನಿವಾರ್ಯವಾಗಿ ಹೋರಾಟ ಮಾಡಬೇಕಾಗುವುದು ಎಂದು ಕರುನಾಡ ರಕ್ಷಣಾ ವೇದಿಕೆಯ ವತಿಯಿಂದ ನಗರಸಭೆಗೆ ಮನವಿಯನ್ನ ನೀಡಿ ಎಚ್ಚರಿಸಲಾಗಿದೆ. ವೀರಯೋಧ ಹೆಂಜಾನಾಯ್ಕರ ಹೆಸರನ್ನ ಕೋಡಿಬಾಗ ರಸ್ತೆ ಹಾಗೂ ಸರ್ಕಲ್ಗೆ ಇಡಬೇಕೆಂದು ಸಾರ್ವಜನಿಕರು ಅನೇಕ ವರ್ಷಗಳಿಂದ ಆಗ್ರಹಿಸುತ್ತಲೇ ಬಂದಿದ್ದಾರೆ. ಕಾರವಾರ ಕೋಡಿಬಾಗ ರಸ್ತೆಗೆ ಹೆಂಜಾನಾಯ್ಕರ ನಾಮಕರಣ ಸರ್ಕಾರದಿಂದ ಅಧಿಕೃತವಾಗಿ ಆಗಬೇಕು. ಅದಲ್ಲದೆ ಹಳೆಯ ಹೂವಿನ ಚೌಕಕ್ಕೆ ಹೆಂಜಾನಾಯ್ಕರ ಸರ್ಕಲ್ ಮಾಡಲು ಟೆಂಡರ್ ಸಹ ಕರೆಯಲಾಗಿದೆ. ಆದರೆ ಇಲ್ಲಿನ ಹೈಮಾಸ್ಕ್ ವಿದ್ಯುತ್ ಕಂಬವನ್ನ ತೆಗೆದರೂ ಸರ್ಕಲ್ ಕಾಮಗಾರಿ ಇನ್ನೂ ತನಕ ಪ್ರಾರಂಭವಾಗಿಲ್ಲ. ಕಾರವಾರ ವೀರತೆಯ ಪ್ರತೀಕವಾದ ಹೆಂಜಾನಾಯ್ಕರ ಪ್ರೇರಣೆ ಎಲ್ಲರಿಗೂ ಆಗಬೇಕೆಂಬ ಸದುದ್ದೇಶದಿಂದ ನಾಮಕರಣಕ್ಕಾಗಿ ಆಗ್ರಹಿಸಲಾಗಿತ್ತು. ಆದರೆ ಅನಗತ್ಯ ವಿಳಂಬ ತೋರಿಸಿದ್ರೆ ಸಾರ್ವಜನಿಕರೊಂದಿಗೆ ಸೇರಿ ಹೋರಾಟ ಮಾಡುವುದು ಅನಿವಾರ್ಯವಾಗಲಿದೆ ಎಂದು ವೇದಿಕೆ ಅಧ್ಯಕ್ಷ ಎನ್ ದತ್ತ ಮನವಿಯಲ್ಲಿ ಎಚ್ಚರಿಸಿದ್ದಾರೆ.